ಹಾಗೆಯೇ ಈಗಿನ ಕಾಲದಲ್ಲಿ ಸಣ್ಣ ಪುಟ್ಟ ಈಗ ಗಾಳಿಯಿಂದನೂ ಸಹ ಅನೇಕ ಕಾಯಿಲೆಗಳು ಹರಡ್ತಾ ಇದೆ. ಈಗಾಗಲೇ ನೀವು ಕೋವಿಡ್ ನೈನ್ಟೀನಲ್ಲಿ ಅದನ್ನೆಲ್ಲ ಕೇಳ್ಪಟ್ಟಿದ್ದೀರಾ, ನೋಡಿದ್ದೀರಾ, ಅನುಭವಿಸಿದ್ದೀರಾ ಅಕ್ಕಪಕ್ಕ ಮನೆಗಳಲ್ಲಿ. ಹಾಗಾಗಿ ನಿಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡಿ. ಹಾಗೆ ಮುಖ್ಯವಾಗಿ ಲೈಂಗಿಕ ಶಿಕ್ಷಣ, ಇದನ್ನ ಮುಕ್ತವಾಗಿ ಯಾಕೆ ನಾವು ಇದನ್ನ ಹೇಳಕ್ ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ಯಾವುದನ್ನ ನಾವು ಗೌಪ್ಯವಾಗಿ ನಾವು ಕಾಪಾಡ್ಕೊಂಡು ಹೋಗ್ತೀವೋ ಅದರಲ್ಲಿ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ, ಏನಿದೆ ಏನಿದೆ ಅಂತ. ಅದು ಮುಕ್ತವಾಗಿ ಯಾವಾಗ ಹೊರಗಡೆ ಬರುತ್ತೆ, ಏನೂ ಇಲ್ಲ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಅಂದ್ರೆ ಅದ್ರ ಬಗ್ಗೆ ನೀವು ತಿಳ್ಕೊಂಬಿಟ್ಟಾಗ ಏನೂ ಇಲ್ಲ. ಒಂದು ಗಾದೆ ಇದೆ, ಕಲಿಯೋ ತನಕ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋಟಿ ವಿದ್ಯೆ ಅಂತ. ಹಾಗಾಗಿ ತಿಳ್ಕೊಳ್ಳೋ ತನಕ ಮಾತ್ರ ಅದ್ರಲ್ಲಿ ಏನೋ ಇದೆ ಅಂತ ಕ್ಯೂರಿಯಾಸಿಟಿ ಇರುತ್ತೆ. ಕಲಿತ ನಂತರ ನಿಮಗೆ ಓ ಇದು ನಮ್ಮ ಆರೋಗ್ಯದ ಒಂದು ಗುಟ್ಟು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಮುಕ್ತವಾಗಿ ಲೈಂಗಿಕ ಶಿಕ್ಷಣದ ಬಗ್ಗೆ ನಿಮಗೆ ತಿಳಿಸ್ಲಿಕ್ಕೆ ಬಂದಿರತಕ್ಕಂತಹ ನಮ್ಮ ಸಿ ಎಚ್ ಒ ಮೇಡಮ್ ಇಂದ ನಿಮ್ಗೆ ಏನು ಸಮಸ್ಯೆ ಇದೆ, ನಿಮಗೆ ಯಾವುದ್ರ ಬಗ್ಗೆ ಅನುಮಾನ ಇದೆ, ಅದನ್ನ ಮುಕ್ತವಾಗಿ ಕೇಳಿ ಅರ್ಥ ಮಾಡ್ಕೊಳ್ಳಿ. ಅದನ್ನ ನಿಮ್ಮ ಜೀವನದಲ್ಲಿ ರೂಢಿಸ್ಕೊಳ್ತಾ ಹೋಗಿ. ಆರೋಗ್ಯವೇ ಮುಖ್ಯ ಅನ್ನೋದನ್ನ ಹೇಳ್ತಕ್ಕಂತಹ ಈ ಒಂದು ಕಾರ್ಯಕ್ರಮವನ್ನ ನನ್ನೆಲ್ಲಾ ಹೆಣ್ಮಕ್ಳು ಸಹ ಬಳಸ್ಕೊಂಡು ನಿಮ್ಮ ಜೀವನದಲ್ಲಿ ರೂಢಿಸ್ಕೊಂಡು ನಿಮ್ಮ ಉತ್ತಮವಾದ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ ಅಂತ ಹೇಳ್ತಕ್ಕಂಥದ್ದೇ ಈ ಒಂದು ಕಾರ್ಯಕ್ರಮದ ಉದ್ದೇಶ. ಎಲ್ರಿಗೂ ಸಹ ಶುಭವನ್ನ ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನು ಸದುಪಯೋಗ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ತೆ.
ಮತ್ತು ಪತ್ರಕರ್ತರು, ಹಿರಿಯ ಪತ್ರಕರ್ತರಾಗಿದ್ದ ನಮ್ಮ ಬನ್ನೂರು ಪ್ರಕಾಶ್ ಸರ್ ಅವರಿಗೆ, ನಾಗರಾಜ್ ಸರ್ ಅವ್ರಿಗೆ ನಮ್ಮ ಘಟಕದ ಪರವಾಗಿ, ಎನ್ ಎಸ್ ಎಸ್ ಮತ್ತು ನಮ್ಮ ಶಾಲೆಯ ಪರವಾಗಿ ಸರ್ ನಿಮಗೆ ಧನ್ಯವಾದಗಳು.
ನಾಗರಾಜ್ ಅಂತ. ಸರಿ, thank you.
Madam continue.
ಆಯ್ತಲ್ವಾ? ಏನು ಪರ್ಸನಲ್ ಹೈಜಿನಿಕ್ ಬಗ್ಗೆ ಏನು ಮಾಡಬೇಕು ಅಂತ ಅರ್ಥ ಆಗಿದೆ ಅನ್ಕೋತೀನಿ ಅಲ್ವಾ? ಪ್ರತಿ ಸಾರಿ ಏನು ಮಾಡ್ಬೇಕು ನಾವು? ಸೋಪಿಂದ ವಾಶ್ ಮಾಡಬೇಕು ಅಲ್ವಾ? ಮಾತಾಡ್ರು. ಸರಿ, ನಮ್ಮ ಆಶಾ ಕಾರ್ಯಕರ್ತೆ ಹೇಳಿದ್ರಲ್ವಾ ಅದ್ರ ಬಗ್ಗೆ. ಸೊ ಹಕ್ಕಿ ಜ್ವರ ಬರ್ತಾ ಇದೆ, ಎಲ್ಲರಿಗೂ ಗೊತ್ತಿದ್ಯಾ? ಅದು ಮುಂಜಾಗ್ರತೆ ಏನ್ ಮಾಡ್ಬೇಕು ನಾವು?
ಕೋಳಿ ತಿನ್ಬಾರ್ದು.
ಹೌದು, ಕೋಳಿಯಿಂದ ಬರ್ತಾ ಇರೋದಲ್ವಾ ಹಕ್ಕಿ. ಎಲ್ಲ ಬೇರೆ ಕಡೆ ಜಿಲ್ಲೆ, ಬೇರೆ ಜಿಲ್ಲೆಯಲ್ಲಿ ಹಕ್ಕಿ ಜ್ವರ ಬಂದಿದೆ, ಬಟ್ ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಬಂದಿಲ್ಲ. ಅದು ಬರೋದು ಬೇಡ ಅಲ್ವಾ? ನಾವೇನ್ ಮಾಡ್ಬೇಕು ಮುಂಜಾಗ್ರತೆ ಕ್ರಮವಾಗಿ ಅಂದ್ರೆ, ಫಸ್ಟ್ ನಾವೇನ್ ಮಾಡ್ಬೇಕು? ಚಿಕನ್ ತಿನ್ಬೇ ಈಗ ಸದ್ಯಕ್ಕೆ ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ನಾವೇನ್ ಮಾಡ್ಬೇಕು? ಚಿಕನ್ನ ಕ ತಿನ್ನೋದನ್ನ ಕಡಿಮೆ ಮಾಡಬೇಕು. ಹೌದು, ಪ್ರೋಟೀನ್ ಸಿಗುತ್ತೆ ಹೌದು, ಆದರೆ ಚಿಕನ್ನ ಕಡಿಮೆ ತಿನ್ನೋದ್ರಿಂದ ಜ್ವರ ಕಡಿಮೆ, ಅದು ಸ್ಪ್ರೆಡ್ ಆಗೋದು ನಿಲ್ಲುತ್ತೆ ಅಲ್ವಾ? ಈಗ ಇದು ಸಾಮಾನ್ಯವಾಗಿ ಎಲ್ಲಿ ಅಂದರೆ ಕೋಳಿ ಸಾಕಾಣಿಕೆ ಎಲ್ಲಿ ಜಾಸ್ತಿ ಮಾಡ್ತಾ ಇರ್ತಾರೆ ಅಲ್ಲಿ ಜಾಸ್ತಿ ಇದು ಕಂಡು ಬರೋದ್ರಿಂದ ನಾವೇನು ಮಾಡಬೇಕು? ಅದು ಸ್ಪ್ರೆಡ್ ಆಗುತ್ತೆ, ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗಿ ಅದು ತುಂಬ ಇದಾಗುತ್ತೆ. ಏನು
ಅದು ಮಾರಣಾಂತಿಕ ಕಾಯಿಲೆ ಕೂಡ.
ಸರಿ ಸರಿ ಹ್ಞೂ
ಮಾತಾಡಿ ಮೇಡಮ್. ಎಸ್ ವೀಕ್ಷಕರು, ಇವತ್ತೇ ನೋಡ್ತಾ ಇದ್ದಾರೆ, ಇವತ್ತು ಹುನಗನಹಳ್ಳಿ ಗ್ರಾಮದಲ್ಲಿ ರಾಷ್ಟ್ರೀಯ ಸೇವಾ ಘಟಕ ಮೈಸೂರು ಸಿದ್ಧಾರ್ಥನಗರ ಇವರು ಮಾಡಿರುವಂಥ ಒಂದು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಮಾತಾಡಿ ನೀವು, ಆ ಹೆಣ್ಮಕ್ಳಿಗೆ ಅವ್ರದ್ದೇ ಆದಂಥ ಒಂದು ಜವಾಬ್ದಾರಿ ಯಾವ ಥರ ಇರಬೇಕು ಅನ್ನೋದೊಂದು ಪ್ರತಿಯೊಂದು ಕೂಡ ವಿಶೇಷವಾಗಿ ಇಲ್ಲಿ ಒಂದು ಕ್ಯಾಂಪಸ್ ಕೂಡ ಮಾಡಿದ್ದಾರೆ. ಪ್ರತಿನಿತ್ಯ ಕೂಡ ಇವತ್ತು ಕ್ಯಾಂಪಸ್ಸಲ್ಲಿ ಪ್ರತಿಯೊಂದು ಬೇರೆ ಬೇರೆ ವಿಚಾರಗಳನ್ನ ಯಾವ ಥರ ಇರಬೇಕು ಸ್ಟೂಡೆಂಟ್ಸು, ಹೆಣ್ಮಕ್ಳ ಸಮಸ್ಯೆ ಏನಿದೆ ಆಗುತ್ತೆ ಅನ್ನೋದು ಕೂಡ ಅದೆಲ್ಲ ವಿಚಾರ ಹೇಳ್ತಾ ಇಲ್ಲಿ ಮಾರಮ್ಮನ ದೇವಸ್ಥಾನ ಇಲ್ಲಿ ಕೂಡ ಒಂದು ಆಯೋಜನೆ ಮಾಡಿರೋಂಥದ್ದು. ಒಂದನೇ ತಾರೀಕು ನಡೆದಂತಹ ಒಂದು ಈ ಎನ್ ಎಸ್ ಎಸ್ ಕ್ಯಾಂಪಸ್ಸು ತಾವು ಏನು ನೋಡ್ತಾ ಇದ್ದೀರಾ, ಸಿದ್ಧಾರ್ಥ ಮೈಸೂರು ಇಲ್ಲಿ ಪ್ರಥಮ ದರ್ಜೆ ಸರ್ಕಾರಿ ಕಾಲೇಜು ಇವರು ಆಯೋಜನೆ ಮಾಡಿರೋಂಥದ್ದು. ಹಾಗಾಗಿ ಇವತ್ತು ಒಂದು ಉಚಿತ ಆರೋಗ್ಯ ಶಿಬಿರ ಮತ್ತು ಹೆಣ್ಮಕ್ಳಿಗೆ ಒಂದಷ್ಟು ಲೈಂಗಿಕ ಗೌಪ್ಯತೆ ಬಗ್ಗೆ ಕೂಡ ಒಂದು ಮಾಹಿತಿ ಕೊಡ್ತಾರಂಥ ಆರೋಗ್ಯ ಅಧಿಕಾರಿಗಳು.
ಆ ಕಡೆ ಬಂದು ನೀವು ಫಸ್ಟು ಸಾಮಾನ್ಯವಾಗಿ ವಯಸ್ಸಿನ ಬದಲಾವಣೆಯಿಂದ ಅದೇ ಬರುತ್ತೆ ಸರ್. ತೊಂದರೆ ಅಂತೂ ಸೊ ಅದಕ್ಕೆ ಹೆಚ್ಚಾಗಿ ಹತ್ತಿರ ಕಾಣೋದು ಕಷ್ಟ ಆಗುತ್ತೆ, ದೂರ ಕಾಣುತ್ತೆ. ಸೊ ಅದಕ್ಕೆ ಗ್ಲಾಸಸ್ ಬೈಫೋಕಲ್ ಅಂತ ಕೊಟ್ಟಿದ್ದಾರೆ. ಸೊ ದೂರದಕ್ಕೆ ಝೀರೋ ಪವರ್ ಇರುತ್ತೆ ನಿಮಗೆ ದೂರದ.
ನಮಸ್ಕಾರ, ಬನ್ನಿ.